ಏನು ಬೇಡ, ಎತ್ರಿ ಸಾಕು, ಬೋರ್ಡ್ ಎತ್ರಿ. ಏನಂತ 41 ಇಶ್ಯೂ ಮಾಡಿದ್ರಿ. ಅವತ್ತಿನಿಂದ ಇವತ್ತಿನ ತನಕ ಯಾವುದೇ ಕ್ರಮನ ಜರುಗಿಸಿಲ್ಲ. ಇಲ್ಲಿ ಏನ್ ಮಾಡ್ಬೇಕು ಏನ್ ಬಿಡಬೇಕು ಅಂತ ಗೊತ್ತಿಲ್ಲ. ಒಂದ್ ನೋಟಿಸ್ ಕೊಟ್ರಿ. ಈಗ ಏನಾಗೈತೆ ನಮ್ಮ ತಾಪತ್ರೆ, ಇಲ್ಲಿ ಒಂದು ಪಂಚಾಯತ್ಗೆ ಹೋಗ್ಬಿಟ್ಟು ನಮ್ಮ ಅಂಗಡಿ ಮುಂದ್ಗಡೆನಲ್ಲಿ ನಮ್ಮ ಮನೆ ಮುಂದೆ ಕೊಚ್ಚೆ ಆಗೈತೆ, ಗುಡ್ಡಿ ಆಗೈತೆ, ಇದನ್ನ ಒಂದಿಷ್ಟು ಏನಾದ್ರು ರಿಪೇರಿ ಮಾಡಿ ಅಂತ ಅರ್ಜಿ ಕೊಡ್ಬೇಕಲ್ಲ ನಾವು ತೆರಿಗೆ ಕಟ್ಟ ಆಫೀಸಿಗೆ. ಕಚೇರಿ ಕೊಟ್ರೆ ಇದರಲ್ಲಿ ಕೊಡ್ಲಿಕ್ಕೆ ರಹ ಇಲ್ಲ. ಯಾಕೆ ಅಂದ್ರೆ ಇದು ಹೈವೇ ಅವರು ಇದನ್ನ ನೋಟಿಸ್ ಮಾಡಿದ್ದಾರೆ, ನಮಗೆ ಅವಾರ್ಡ್ ಮಾಡಿ ಇದನ್ನ ಮಾಡಿದ್ದಾರೆ, ನೋಟಿಫೈ ಮಾಡಿದ್ದಾರೆ. ಅದರಿಂದ ಇಲ್ಲಿ ನಾವು ಮಾಡಕ್ ಬರಲ್ಲ ಅಂತೇಳಿ ನಾವೊಂದು ನಮ್ಮ KB ಕ್ರಾಸ್ನ ಈ ಊರಿನಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ, ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ವರ್ಷಕ್ಕೆ ಒಂದೇ ಸತಿ ಕಾರ್ಯಕ್ರಮ ನಡೆಯೋದು. ಆ ಕಾರ್ಯಕ್ರಮ ದಿವಸ ಒಳ್ಳೆ ಮಳೆಗಾಲದಲ್ಲಿ ನಡೆಯುತ್ತೆ, ಕೊಚ್ಚೆನಲ್ಲಿ ತಿರುಗಾಡ್ತೀವಿ. ಇವತ್ತು ಈ ಮಾತಾ ಹೋಟ್ಲು ಬಂದ್ ಮಾಡಿದ್ದಾರೆ. ಯಾಕೆ ಅಂದ್ರೆ ನೀವು ನೋಟಿಸ್ ಕೊಟ್ಟಿರೋದ್ರಿಂದ ಏನ್ ಡೆವಲಪ್ಮೆಂಟ್ ಆಕ್ಟಿವಿಟೀಸು ಮಾಡಕ್ ಅವರು ಇಷ್ಟ ಆಗ್ತಾ ಇಲ್ಲ. ಎಲ್ಲಿ ಯಾವಾಗ ಏನ್ ಹೊಡಿತಾರೋ ಗೊತ್ತಿಲ್ಲ. ಇದೇ ತರ ಬೇಕಾದಷ್ಟಿದಾವೆ ಉದಾಹರಣೆಗಳು. ಇನ್ನ ಮನೆ ಇದಾವೆ, ಇದು 125 ಪ್ರಾಪರ್ಟೀಸ್ ಬರ್ತವೆ, ಒಂದಿಷ್ಟು ಹೆಚ್ಚು ಕಮರ್ಷಿಯಲ್ ಏರಿಯಾ ಇದೆ 60ರಿಂದ 70, ಬಾಕಿ ಇವೆಲ್ಲ ಕಮರ್ಷಿಯಲ್ ಏರಿಯಾ ಇದೆ. ನೀವು ಕೊಟ್ಬಿಟ್ಟು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ರೆ ಯಾರ ಹತ್ರ ಕೇಳಬೇಕು, ಏನ್ ಮಾಡಬೇಕು, ಏನು ಗೊತ್ತಾಗ್ತಾ ಇಲ್ಲ. ಇಲ್ಲ ನೀವು ಬಿಟ್ಬಿಡಿ, ನಮ್ಮನ್ನ ಡಿನೋಟಿಫೈ ಮಾಡಿಬಿಡಿ, ನಮ್ಗೇನು ಬೇಡ, ನಿಮ್ ರಸ್ತೆನ ನಾವು ತಗೊಳೋದು, ನಿಮ್ ಜಾಗ ತಗೊಳೋದಿಲ್ಲ, ನಾವೇನೋ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಅದು ನಿಮ್ ಇಷ್ಟ. ಅವತ್ತು ಕೊಡ್ಬೇಕಾದ್ರೆ ಏಕಾಏಕಿ ನೋಟಿಸ್ ಕೊಟ್ರಿ, ನಮ್ಮನ್ನ ಯಾರನ್ನೂ ಕರೀಲೇ ಇಲ್ಲ, ಕೇಳಲಿಲ್ಲ, ಪ್ರಶ್ನೆನೇ ಮಾಡ್ಲಿಲ್ಲ. ಸೊ ಇದು ನಾವು ನೋವಲ್ಲಿದ್ದೀವಿ. ಈಗ ಎಷ್ಟೋ ಜನ ಮನೆ ಕಟ್ಟಕ್ಕೆ ಆ ಮನೆಗಳು ಡೆವಲಪ್ ಮಾಡಕ್ ಆಗ್ತಾ ಇಲ್ಲ. ಒಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅಂತೇಳಿ ಯಾವ್ದಾರ ಒಂದು ಪ್ರಾಪರ್ಟಿ ಮಾರನ ಅಂದ್ರೆ ನಿಮ್ಮದು ರಸ್ತೆ
ಅದರಿಂದ ಅನುಮೋದನೆ ಆಗಿಲ್ಲ. ಡಾಕ್ಯುಮೆಂಟೇಶನ್ ಸಹ ಭೂ ಪರಿವರ್ತನೆಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ಸಹ ನಮಗೆ ಸೆಕೆಂಡ್ ರೀಸನ್ ಭೂ ಪರಿವರ್ತನೆ ಅಲಿನೇಷನ್ ಡಾಕ್ಯುಮೆಂಟೇಶನ್ ಒಂದೇ. ಇದು ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ಕೆಬಿ ಕ್ರಾಸ್ಗೆ ಸಂಬಂಧಪಟ್ಟಂತ ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದೆ ಪ್ರಸ್ತಾವನೆಗೆ ಸಂಬಂಧಪಟ್ಟಂಗೆ ಐ ತೀರ್ಪು ಅನುಮೋದನೆ ಆಗಿಲ್ಲ. ಐ ತೀರ್ಪು ಸಹ ಏನಿತ್ತು ಎಕ್ಸಿಸ್ಟಿಂಗ್ ಕಾರಿಡಾರ್ ಅಲ್ಲೇ ಮಾಡಬೇಕು ಅಂತ ಅನುಮೋದನೆಗೆ ಪ್ರಸ್ತಾವನೆಗೆ ಸಲ್ಲಿಸಿದೀವಿ. 2016ರಲ್ಲಿ ನೋಟಿಫಿಕೇಶನ್ ಆಗಿತ್ತು. ಆ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂಗೆ ಅವಾರ್ಡು ರಚನೆ ಮಾಡಿ ಅವಾರ್ಡು ಪ್ರಸ್ತಾವನೆ ಸಲ್ಲಿಸಿದಾಗ ಈ ಒಂದು ಪ್ರಾಜೆಕ್ಟ್ ಕಾಸ್ಟ್ ತುಂಬಾ ಕೆಬಿ ಕ್ರಾಸ್ದು ತುಂಬಾ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಅಂದಾಜು 110 ಕೋಟಿ ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಆಗೋದ್ರಿಂದ ಇದು ಕೈ ಬಿಡಬೇಕು.
ಎಷ್ಟಾಗಿದೆ ಸರ್?
ಅದರಿಂದ ಲ್ಯಾಂಡ್ ಅಕ್ವಿಷನ್ ನಾವು ಮಾಡೋಕ್ಕಾಗಲಿಲ್ಲ. ಈ ಒಂದು ಎಕ್ಸಿಸ್ಟಿಂಗ್ ಕಾರಿಡಾರಲ್ಲೇ ಮಾಡಬೇಕು ಅಂತ ಪ್ರಸ್ತಾವನೆ ಅನುಮೋದನೆಗೆ ಈಗ ಪೊಸೆಷನ್ಗೆ ತಗೊಂಡ್ಮೇಲೆ ಮಾಡೋದು work. That is the procedure. First of one ನಾನು ಮುಗಿಸ್ಬಿಡ್ತೀನಿ ಸರ್. ಸೆಕೆಂಡು, ನಾವು ಯಾವಾಗ ಪೊಸೆಷನ್ಗೆ ತೊಗೊಂತೀವಿ ಅಂದರೆ ಸಂಬಂಧಪಟ್ಟ ಲ್ಯಾಂಡ್ ಲಾರ್ಡ್ಗೆ ಪರಿಹಾರ ಕೊಟ್ಟ ನಂತರನೇ ನಾವು ಪರಿಹಾರ ನಿಗದಿಗೆ ಸಂಬಂಧಪಟ್ಟಂಥ ಪ್ರಕ್ರಿಯೆಗೆ ನಾವು ಐ ತೀರ್ಪು ಅಂತ ಹೇಳ್ತೀವಿ ಸರ್. I ತೀರ್ಪು ಮಾಡಿದ್ರೇ ಸಹ ನಾವು ಅದು ಅವ್ರಿಗೆ ಒಂದು ಭೂಮಿ ಪರಿಹಾರ ನಿಗದಿಯಾಗಿದೆ, ನಿಮ್ಗೆ ಇಷ್ಟು ಕೊಡ್ತೀವಿ ಪರಿಹಾರ ಇಷ್ಟು ಅಂತಲ್ಲ ಅನುಮೋದನೆ ತೊಗೊಂಡು ನಾವು ನಿಯಮಾನುಸಾರ ಕಾನೂನುಬದ್ಧವಾಗಿ ಅವ್ರಿಗೆ ಪರಿಹಾರ ಕೊಟ್ಟ ಮೇಲೆ ನಾವು ಅದನ್ನು ಹಸ್ತಾಂತರಕ್ಕೆ ತೊಗೊಳೋವಂಥ ಪ್ರಕ್ರಿಯೆ, ತದನಂತರ ಕಾಮಗಾರಿ ಚಾಲನೆ ಮಾಡಬೇಕಾಗತ್ತೆ. ಈ ಸಂಬಂಧ ಅಧಿಸೂಚನೆ ಮಾಡಲಾಗತ್ತೆ. ತದನಂತರ ದಿನಗಳಲ್ಲಿ ಅಧಿಸೂಚನೆಗೆ ಸಂಬಂಧಪಟ್ಟಂಗೆ ಐ ತೀರ್ಪು ರಚನೆ ಮಾಡಿದಾಗ ಪ್ರಸ್ತಾಪಿತ ಅಂದಾಜು ಭೂಸ್ವಾಧೀನ ವೆಚ್ಚ ಭಾಳ ಹೆಚ್ಚಿರೋದ್ರಿಂದ ಮತ್ತು ದಾಖಲೆಗಳು ಸಂಬಂಧಪಟ್ಟಂಗೆ ಭೂ ಪರಿವರ್ತನೆ, NA lands ಸಂಬಂಧಪಟ್ಟಂಗೆ ಲ್ಯಾಂಡ್ಸ್ ರೆಕಾರ್ಡ್ಸ್ ಸಹ ನಿಗದಿತ ಕಾಲಘಟ್ಟದಲ್ಲೇ ಸಿಗದೇ ಇರುವ ಕಾರಣ ತದನಂತರ ಅದು ಪ್ರಸ್ತಾವನೆ ಮುಂಬರುವ ದಿನಗಳಲ್ಲಿ ಸಲ್ಲಿಸಲಾಗುತ್ತೆ. ತದನಂತರ ಈ ಒಂದು ಏನು ಭೂಸ್ವಾಧೀನ ವೆಚ್ಚ ಹೆಚ್ಚೇ ಇರೋದ್ರಿಂದ ಈ ಒಂದು ಎಕ್ಸಿಸ್ಟಿಂಗ್ ಕಾರಿಡಾರಲ್ಲೇ ಯಾಕೆ ಮಾಡಬಾರ್ದು ಅಂತ ಫೈನಾನ್ಷಿಯಲಿ ವಯಬಿಲಿಟಿ ನೋಡಿ, ನಮಗೆ ಒಂದು ವಯಬಿಲಿಟಿ ನೋಡಿಕೊಂಡು ಅದು ಅನುಮೋದನೆ ನಿರೀಕ್ಷೆಯಲ್ಲಿ ಪ್ರಸ್ತಾವನೆ ಈ ಥರ ಇದೆ, ಎಕ್ಸಿಸ್ಟಿಂಗ್ ರೋಡಲ್ಲೇ ಮಾಡಬೇಕು.
ಸರ್ ಓಕೆ, ಈಗ 2018 ಇವರು ವೆಯ್ಟ್ ಮಾಡ್ತಾ ಇದ್ದಾರೆ.
ಕೈ ಕೈ
ನೀವು ನೋಟಿಫಿಕೇಶನ್ನು ನ್ಯೂಸ್ ಪೇಪರ್ಗಳಲ್ಲಿ ಪಬ್ಲಿಷ್ ಮಾಡಿದ್ರಿ, ಸರಿನಾ? ಅವ್ರಿಗೆಲ್ಲ ಒಂದೊಂದು ನೋಟಿಸು ಕಳಿಸಿದ್ರಿ ನೀವು, ಆಯ್ತಲ್ವಾ? ಕಳಿಸಾದ್ಮೇಲೆ ಅವ್ರೇನು ಅಭಿವೃದ್ಧಿ ಮಾಡ್ಕೊಳೋದಕ್ಕೆ ಈಗ 6 ವರ್ಷದಿಂದ ಏನು ಮಾಡಿಲ್ಲ. ಇವಾಗ ಅವ್ರಿಗೇನಾರು ನೀವು ಕಾಂಪನ್ಸೇಷನ್ ಕೊಡ್ತೀರಾ?
ಈಗ ಒಂದು ನಮ್ಮ ಅಧಿಸೂಚನೆ ಮಾಡಿದ್ಮೇಲೆ ನಾವು ಒಂದು ಪ್ರಕ್ರಿಯೆ ಪ್ರಾರಂಭಿಸಿದ ಮೇಲೆ ಅವಾರ್ಡ್ ಮಾಡಿದ್ರೇನೆ ನಾವು ಅವಾರ್ಡ್ ತೀರ್ಮಾನ ಆಗಿ ಪರಿಹಾರ ಕೊಟ್ಟ ಮೇಲೆ ಅದು ನಮ್ಮ ಹಕ್ಕು ನಮಗೆ ಬರುತ್ತೆ ರಾಷ್ಟ್ರೀಯ ಹೆದ್ದಾರಿ.
ಇವಾಗ ನೀವು
ಅದು ನಮಗೆ
ಕೈ ಕೈ.
ಅಧಿಸೂಚನೆ ಏನು ಹೊರಡಿಸಿದ್ದೀರಾ ತುಮಕೂರಿಂದ ಇಲ್ಲಿನ ತನಕ ಅಷ್ಟನ್ನು ಇವಾಗ ಎಲ್ಲ ಪ್ರೋಸೆಸ್ ಮುಗ್ದೋಗಿದೆ. ಇಲ್ಲಿ ಮಾತ್ರ 2.3 ಕಿಲೋಮೀಟರ್ಸ್ ಮಾತ್ರ ನೀವು ಹೋಲ್ಡಿಂಗ್ ಇಟ್ಕೊಂಡಿದ್ದೀರಾ, ಸರಿನಾ?
ಹೇಳಿ.
2.3 ಕಿಲೋಮೀಟರ್ಸ್ ಮಾತ್ರ ಹೋಲ್ಡಿಂಗ್ ಇಟ್ಕೊಂಡಿದ್ದೀರಾ. ಈಗ ಅವ್ರ ಸಮಸ್ಯೆ ಈಗ ಯಾರ ಬಗೆಹರಿಸೋದು? ಈಗ 6 ವರ್ಷದಿಂದ ಅವರು ಈಗ ಅವ್ರ ಜಮೀನುಗಳು ಮನೆಗಳು ಏನಿದೆ ಅವರೆಲ್ಲ ಹಂಗೆ ಬಿಟ್ಟು.